ಹಾಯ್ ಡಿಯರ್ಸ್, ಎಲ್ರಿಗೂ ಕೂಡ ಹ್ಯಾಪಿ ರಮದಾನ್. 30 ದಿವಸ ಇನ್ನು ಉಪವಾಸ ಇರುತ್ತೆ. ಉಪವಾಸದ ಸಮಯದಲ್ಲಿ ನಮಗೆ ರೂಲ್ಸ್ ಇದೆ, ಲಿಪ್ಸ್ಟಿಕ್ ಹಾಕುವಾಗೆ ಇಲ್ಲ, ಹಾಗೆಯೇ ಮೇಕಪ್ ಎಲ್ಲ ಯೂಸ್ ಮಾಡುವಾಗೆಲ್ಲ. ಹಾಗಾಗಿ ನಾನು ಏನು ಮೇಕಪ್ ಮಾಡ್ತಾ ಇಲ್ಲ. ಬಟ್ ಕಣ್ಣಿಗೆ ಕಾಜಲನ್ನು ಯೂಸ್ ಮಾಡ್ಬೋದು. ಅಂದರೆ ಇದು ಸುರ್ಮ ಆಯಿತಾ. ಸುರ್ಮವನ್ನು ಮೆನ್ ಆ್ಯಂಡ್ ವುಮೆನ್ ಇಬ್ಬರಿಗೂ ಕೂಡ ಯೂಸ್ ಮಾಡುವಂಥ ಒಂದು ಸುರ್ಮ. ಸುರ್ಮ ಯೂಸ್ ಮಾಡೋದ್ರಿಂದ ಒಂದು ಕಣ್ಣು ನಿದ್ದೆ ಕಣ್ಣಿನಾಗಿರೋದಿಲ್ಲ, ಹಾಗೆಯೇ ರೆಡ್ನೆಸ್ ಕಡಿಮೆ ಆಗುತ್ತೆ, ಕಣ್ಣಲ್ಲಿ ಏನಾದರೂ ಪೇಯ್ನಲ್ಲಿ ಇದ್ದರೆ ಕಡಿಮೆ ಆಗುತ್ತೆ. ಸಮಯದಲ್ಲಿ ನಾನು ಇವತ್ತು ಏನು ಕುಕ್ಕಿಂಗ್ ಮಾಡ್ತಾ ಇದ್ದೀನಿ, ಹಾಗೆಯೇ ಎಷ್ಟು ಗಂಟೆಗೆ ಹೇಳ್ತಾ ಇದ್ದೀನಿ ಅಂತ ಶೇರ್ ಮಾಡ್ತಾ ಇದ್ದೀನಿ. ಡಿಯರ್ಸ್, ಫಸ್ಟ್ ನಾನು ಇವಾಗ ಸುರ್ಮ ಹಾಕ್ತಾ ಇದ್ದೀನಿ. ನೋಡಿದ್ರಲ್ವ ಡಿಯರ್ಸ್, ಫುಲ್ ಸ್ಕಿನ್ನೇ ಚೇಂಜಸ್ ಕಾಣಿಸ್ತಾ ಇದೆ. ಯಾವಾಗಲೂ ನಾನು ನನ್ನ ಕಣ್ಣಿಗೆ ಕಾಜಲ್ ಹಾಕಿ ಲಿಪ್ಸ್ಟಿಕ್ ಹಾಕಿ ನೀವು ನೋಡ್ತಾ ಇದ್ದೀರಾ, ಬಟ್ ಇವತ್ತು ವಿದೌಟ್ ಮೇಕಪ್ಪಲ್ಲಿ ನೋಡ್ತಾ ಇದ್ದೀರಾ, ಮುಖನೇ ಚೇಂಜಸ್ ಕಾಣಿಸ್ತಾ ಇದೆಯಲ್ವಾ. ಸೊ ಓಕೆ, ಇನ್ನು ನನ್ನ ಬೆಳಗಿನ ರೊಟೀನ್ ಹೇಗಿದೆ ಅಂತ ನೋಡೋಣ. ಇವಾಗ 11 o'clock ಆಯಿತು, ಪದಾರ್ಥ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಲೇಟ್ ಆಗಿದೆ ಇವತ್ತು, ಆಯಿತಾ. ಕೆಲಸ ಎಲ್ಲ ಮಾಡಿ ಇವತ್ತು ತುಂಬ ಲೇಟ್ ಆಗಿದೆ, ಅದಕ್ಕೋಸ್ಕರ ಪದಾರ್ಥ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಬೆಳಗ್ಗೆ ಎದ್ದು ಫುಡ್ ಮಾಡ್ತೀನಿ, ಅದು ನಿಮಗೆ ಬೆಳಗ್ಗೆ ನಾನು ಶೇರ್ ಮಾಡ್ತೀನಿ.
ಮಸಾಲ ಮಾಡೋಕ್ಕೋಸ್ಕರ 250 ಗ್ರಾಂ ಕೊತ್ತಂಬರಿ ಸೊಪ್ಪು, 250 ಗ್ರಾಂ ಪುದೀನ ಸೊಪ್ಪು, ಮೆಂತ್ಯ, ಕೊತ್ತಂಬರಿ, ಬಡಸೊಪ್ಪು ಅಂದರೆ ಸೊಂಪು, ಕರಿಮೆಣಸು, ಓಮ, ಸ್ವಲ್ಪ ಹುಳಿ, ಹಾಗೆಯೇ ಜೀರಿಗೆ. ಇನ್ನೊಂದು ಸೈಡಲ್ಲಿ 2 ಈರುಳ್ಳಿ, ಕರಿಬೇವಿನ ಸೊಪ್ಪು, 4ರಿಂದ 5ರಷ್ಟು ಕಾಯಿ ಮೆಣಸು, ಬೆಳ್ಳುಳ್ಳಿ, ಶುಂಠಿ, ಹಾಗೆಯೇ ಚೆನ್ನಾಗಿ ಕಟ್ ಮಾಡಿಟ್ಟಂತ 1.5 ಕೆಜಿನಷ್ಟು ಚಿಕನ್ ಕೂಡ ತೆಗೆದಿದ್ದೀನಿ. ಇನ್ನು ಮಸಾಲ ಪ್ರಿಪೇರ್ ಮಾಡೋಣ. ಮಸಾಲ ಪ್ರಿಪೇರ್ ಮಾಡೋಕೆ ಒಂದು ಪಾತ್ರೆ ತಗೊಂಡು ಇದಕ್ಕೆ ಕೊಕೊನಟ್ ಆಯಿಲ್ ಅನ್ನ ಆಡ್ ಮಾಡ್ತಾ ಕಟ್ ಮಾಡಿಟ್ಟಂತಹ ಓನಿಯನ್ ಆಡ್ ಮಾಡಿ ಕೊಡೋಣ. 1 ನಿಮಿಷ ಇದನ್ನ ಫ್ರೈ ಮಾಡೋಣ. ಓನಿಯನ್ ಲೈಟ್ ಆಗಿ ಫ್ರೈ ಆದಾಗ ಇದಕ್ಕೆ ನಾವು ಬೆಳ್ಳುಳ್ಳಿ ಮತ್ತು ಜಿಂಜರ್ ಹಾಕಿ ಕೊಡೋಣ. ಆನಂತರ ನಾವು ಸಪರೇಟ್ ಆಗಿ ಇಟ್ಟಿರುವಂತಹ ಮಸಾಲ ಐಟಮ್ಸ್ ಒಂದು ಆಡ್ ಮಾಡಿ ಕೊಡ್ತಾ ಇದ್ದೀನಿ. ಮೀಡಿಯಂ ಫ್ಲೇಮ್ ನಲ್ಲಿ ಇಟ್ಕೊಂಡು ಇದು 3 ಮಿನಿಟ್ಸ್ ನಾವು ಫ್ರೈ ಮಾಡಿ ತೆಕ್ಕೊಳ್ಬೇಕು. ಆನಿಯನ್ ಬ್ರೌನ್ ಕಲರ್ ಗೆ ಟರ್ನ್ ಆದ ನಂತರ ಇದಕ್ಕೆ ಕರಿಬೇವಿನ ಸೊಪ್ಪು ಆಡ್ ಮಾಡೋಣ. ನಂತರ ನಾವು mint leaves and coriander leaves ಕೂಡ ಆಡ್ ಮಾಡಿ ಕೊಡೋಣ. ಒಂದು 2 ಮಿನಿಟ್ಸ್ ಇದನ್ನ ಲೋ ಫ್ಲೇಮ್ ನಲ್ಲಿ ಇಟ್ಕೊಂಡು ರೋಸ್ಟ್ ಮಾಡಿ ತೆಗಿಬೇಕು. ಜಸ್ಟ್ 2 ಮಿನಿಟ್ಸ್ ಮಾತ್ರನೇ ರೋಸ್ಟ್ ಮಾಡಿ ಕೊಟ್ರೆ ಸಾಕು. ಇನ್ನು ಹಸಿ ಮೆಣಸನ್ನು ಸಪರೇಟ್ ಆಗಿ ಒಂದ್ ಸೈಡ್ ಅಲ್ಲಿ ಇಟ್ಬಿಟ್ಟಿದ್ದೀನಿ. 2 ಮಿನಿಟ್ಸ್ ಆದ ನಂತರ ಇದಕ್ಕೆ ನಾವು ಸ್ವಲ್ಪ ಟರ್ಮೆರಿಕ್ ಪೌಡರ್ ಅನ್ನ ಆಡ್ ಮಾಡಿಕೊಂಡು ಚೆನ್ನಾಗಿ ಮಿಶ್ರಣ ಮಾಡಿ ಕೊಡೋಣ. ಓಕೆ, ಇನ್ನು ಇದನ್ನ ಒಂದ್ ಸೈಡ್ ನಲ್ಲಿ ತಣ್ಣಗಾಗೋಕಿಡೋಣ. ಓಕೆ, ಇನ್ನು ಗ್ರೀನ್ ಮಸಾಲ ರೆಡಿ ಮಾಡೋಣ. 4ರಿಂದ 5ರಷ್ಟು ಗ್ರೀನ್ ಚಿಲ್ಲಿ ಆಡ್ ಮಾಡ್ತಾ ಇದ್ದೀನಿ. ನಾವು ಪ್ರಿಪೇರ್ ಮಾಡಿಟ್ಟಂತ ಮಸಾಲವನ್ನು ಕೂಡ ಆಡ್ ಮಾಡಿ ಕೊಡೋಣ. 1.5 ಗ್ಲಾಸ್ ನೀರನ್ನ ಆಡ್ ಮಾಡಿಕೊಂಡು ಇದನ್ನ ಪೇಸ್ಟ್ ಮಾಡಿ ಬರುವ.
ಎಸ್, ನಮ್ಮ ಗ್ರೀನ್ ಮಸಾಲ ಅಂತೂ ರೆಡಿ ಆಯ್ತು. ಇನ್ನು ಪದಾರ್ಥ ಮಾಡೋಣ. 2 ಟೇಬಲ್ ಸ್ಪೂನ್ ಅಷ್ಟು ಕೊಕೊನಟ್ ಆಯಿಲ್ ಅನ್ನ ಆಡ್ ಮಾಡ್ತಿದ್ದೀನಿ. ಕಟ್ ಮಾಡಿಟ್ಟಂತಹ ಈರುಳ್ಳಿಯನ್ನ ಆಡ್ ಮಾಡಿ ಕೊಡ್ತಾ ಇದ್ದೀನಿ. ನಾನಿಲ್ಲಿ 2 ಟೊಮ್ಯಾಟೊ ತಗೊಂಡಿದ್ದೀನಿ, ಸಣ್ಣದಾಗಿ ಕಟ್ ಮಾಡಿಟ್ಟಿದ್ದೀನಿ. ಟೊಮ್ಯಾಟೊವನ್ನು ಕೂಡ ಆಡ್ ಮಾಡಿ ಕೊಡ್ತಾ ಇದ್ದೀನಿ. 1 ನಿಮಿಷ ಟೊಮ್ಯಾಟೊ ಮತ್ತು ಈರುಳ್ಳಿ ಕುಕ್ ಆದ ನಂತರ ಇದಕ್ಕೆ ನಾವು ಚಿಕನ್ ಅನ್ನ ಆಡ್ ಮಾಡಿ ಕೊಡೋಣ. ಒಂದು ಸೈಡ್ ಅಲ್ಲಿ ನಾನು ನೀಟಾಗಿ ಕ್ಲೀನ್ ಆಗಿ ಚಿಕನ್ ಅನ್ನ ಕಟ್ ಮಾಡಿಟ್ಟಿದ್ದೀನಿ, ಅದನ್ನ ಆಡ್ ಮಾಡಿ ಕೊಡ್ತಾ ಇದ್ದೀನಿ. ಇನ್ನು ಇದನ್ನ ಚೆನ್ನಾಗಿ ಮಿಶ್ರಣ ಮಾಡಿ ಕೊಡ್ಬೇಕು. ಮೀಡಿಯಂ ಫ್ಲೇಮ್ ನಲ್ಲಿ ಇಟ್ಟು ಇದನ್ನ 2 ಮಿನಿಟ್ಸ್ ಕುಕ್ ಮಾಡಿ ಕೊಡೋಣ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಆಡ್ ಮಾಡೋಣ. ಎಸ್, ಇವಾಗ ಚೆನ್ನಾಗಿ ಮಿಶ್ರಣ ಮಾಡಿ ಕೊಟ್ಟ ನಂತರ ಇನ್ನು ನಾವು ಪ್ರಿಪೇರ್ ಮಾಡಿಟ್ಟಂತ ಮಸಾಲ ಆಡ್ ಮಾಡಿ ಕೊಡ್ತಾ ಇದ್ದೀನಿ. ಇನ್ನು ಮಿಕ್ಸಿ ಜಾರ್ ನಲ್ಲಿ ಬಾಕಿ ಇರುವಂತಹ ಮಸಾಲವನ್ನ ಒಂದು ಸಪರೇಟ್ ಆಗಿ ಇಡೋಣ. ಇನ್ನು ಮೀಡಿಯಂ ಫ್ಲೇಮ್ ನಲ್ಲಿ ಇಟ್ಕೊಂಡು ಒಂದು 5 ಮಿನಿಟ್ಸ್ ಇದನ್ನ ಕುಕ್ ಮಾಡಿ ತೆಗಿಬೇಕು. ಗ್ರೀನ್ ಮಸಾಲ ಮತ್ತು ಚಿಕನ್ ಚೆನ್ನಾಗಿ ಮಿಶ್ರಣ ಮಾಡಿ ಕೊಡಿ. ಎಸ್ ಡಿಯರ್ಸ್, ಇವಾಗ ಚೆನ್ನಾಗಿ ಮಿಶ್ರಣ ಮಾಡಿ ಕೊಡ್ತಾ ಇದ್ದೀನಿ. ಇನ್ನು ಇದನ್ನ 2 ಮಿನಿಟ್ಸ್ ನಾವು ಮುಚ್ಚಳವನ್ನ ಹಾಕಿ ಕುಕ್ ಮಾಡಿ ತೆಗೆಯೋಣ. ಒಂದು ಸೈಡ್ ನಲ್ಲಿ ಮಿಕ್ಸಿ ಜಾರ್ ನಲ್ಲಿ ಬಾಕಿ ಇರುವಂತಹ ಗ್ರೀನ್ ಮಸಾಲೆಗೆ 2 ಗ್ಲಾಸ್ ನೀರನ್ನ ಆಡ್ ಮಾಡಿ ಮಿಶ್ರಣ ಮಾಡಿಟ್ಟಿದ್ದೀನಿ. ಇವಾಗ ಗ್ರೀನ್ ವಾಟರ್ ಆಡ್ ಮಾಡಿ ಕೊಡೋಣ. ಇನ್ನು ಇದನ್ನ ಮೀಡಿಯಂ ಫ್ಲೇಮ್ ನಲ್ಲಿ 5 ಮಿನಿಟ್ಸ್ ಕುಕ್ ಮಾಡೋಕೆ ಇಡೋಣ. ಎಸ್, 5 ಮಿನಿಟ್ಸ್ ಅಂತ ಆಯ್ತು. ನಮ್ಮ ಗ್ರೀನ್ ಚಿಕನ್ ಕರಿ ಅಂತೂ ರೆಡಿ ಆಯ್ತು. ಎಸ್, ಉಪವಾಸಕ್ಕೆ ಇವತ್ತು 3 ಗಂಟೆಗೆ ನಾನು ರೈಸ್ ತಿಂತಾ ಇದ್ದೀನಿ, ಅದ್ರ ಜೊತೆಗೆ ಚಿಕನ್ ಗ್ರೀನ್ ಕರಿ ತಿಂತಾ ಇದ್ದೀನಿ. ಎಸ್, ಚಿಕನ್ ಕರಿ ಅಂದ್ರೆ green chicken curry very very healthy. Video ಇಷ್ಟ ಆದ್ರೆ ಲೈಕ್ ಕೊಡೋಕಂತೂ ಮರೆಯದಿರಿ.
ಆಯಿತು. ನಾನು ನನ್ನ ಫುಡ್ ತಿನ್ನುವ ವೀಡಿಯೋಸ್ ಎಲ್ಲ ಹಾಕಬೇಕು ಅಂತ ಇದ್ದೆ, ಬಟ್ ವೀಡಿಯೋ ಹಾಕೋಕ್ಕಾಗಿಲ್ಲ. ಬೆಳಗ್ಗೆ ಎದ್ದಾಗ ಟೈಮ್ ಸಿಗೋದಿಲ್ಲ. ಕುರಾನೆಲ್ಲ ಓದಿ ನಮಾಜೆಲ್ಲ ಮಾಡುವಾಗ ಆಗುತ್ತೆ ಸಮಯ. 3:30ಗೆ ಎದ್ದಿದ್ದೀನಿ ನಾನಿವತ್ತು, ಫಸ್ಟ್ ಉಪವಾಸ ಆಗಿರೋದ್ರಿಂದ. ಊಟ ಮಾಡಿದ್ವಿ. ಊಟ ಮಾಡಿದ ನಂತರ ಕುರಾನ್ ಓದಿ ನಮಾಜ್ ಮಾಡಿ ಇವಾಗ ಬಂದಿದ್ದೀನಿ ವಿಡಿಯೋದ ಮುಂದೆ. ಕೆಲವರು ನನ್ನ ಜೊತೆ ಕಾಮೆಂಟ್ ಮಾಡಿ ಕೇಳಿದರು, ನಿಮ್ಮ ಉಪವಾಸದ ಬಗ್ಗೆ ಡೀಟೇಲ್ಸ್ ಆಗಿ ಹೇಳ್ಬೋದಾ, ಯಾವ ರೀತಿ ಅಂತ, ಬಾಳೆಹಣ್ಣು ತಿನ್ನಲಿಕ್ಕೆ ಇದೆಯಾ, ನೀರು ಕುಡಿಲಿಕ್ಕೆ ಇದೆಯಾ ಅಂತೆಲ್ಲ. ಗೊತ್ತಿರುವವರು ಸ್ಕಿಪ್ ಮಾಡಿ, ಗೊತ್ತಿಲ್ಲದೇ ಇರುವವರಿಗೆ ಹೇಳ್ತಾ ಇದ್ದೀನಿ. ಬೆಳಗ್ಗೆ ನಮಗೆ ಆಸನ್ ಕೇಳುತ್ತೆ, ಒಂದು 5:23ಕ್ಕೆ ಇವತ್ತು ಆಸನ, ಬೆಳಗ್ಗೆ ಆಸನ್ ಕೇಳುತ್ತೆ. ನಂತರ ನಮಗೆ ಯಾವುದೇ ಕಾರಣಕ್ಕೂ ನೀರು ಕೂಡ ಮುಟ್ಟೋಕ್ಕೆ ಇಲ್ಲ. ಓಕೆ, ಅದು ಯಾವಾಗ ಉಪವಾಸ ಬಿಡೋದಂದರೆ ಇನ್ನು ಈವ್ನಿಂಗ್ ಸಮಯದಲ್ಲಿ 6:30 ಆದ ನಂತರ ಆಸನ್ ಇರುತ್ತೆ, ಆವಾಗ ನಮಗೆ ಉಪವಾಸ ಬಿಡೋಕ್ಕೆ. ಉಪವಾಸದ ಸಮಯದಲ್ಲಿ ನಮ್ಮ ಇಂಟೆನ್ಷನ್ ಹೇಗಿರುತ್ತೆ ಅಂದರೆ, ಒಬ್ರಿಗೊಬ್ರು ಬೈಲಿಕ್ಕೆಲ್ಲ ಆ್ಯಂಡ್ ಇನ್ನೊಬ್ಬರ ಬಗ್ಗೆ ಮಾತಾಡಲಿಕ್ಕೆಲ್ಲ. ಉಪವಾಸ ಹಿಡಿದು ಕಷ್ಟಪಟ್ಟು ನಾವು ಪ್ರೇ ಮಾಡೋದು, ದುವಾ ಮಾಡೋದು ಆ್ಯಂಡ್ ಐದು ಐದು ವಕ್ತ ನಮಾಜ್ ಮಾಡೋದು, ಕುರಾನ್ ರೀಡ್ ಮಾಡೋದು, ಎಲ್ಲ ನಿಯತ್ತೆಲ್ಲ ಮಾಡ್ತೀವಿ, ಇಷ್ಟು ಹೊತ್ತ ಮುಗಿಸ್ತೀವಿ ಅಂತೆಲ್ಲ. ಆ ಕುರಾನ್ ಎಲ್ಲ ರೀಡ್ ಮಾಡಿ ಮುಗಿಸ್ಬೇಕು. ಸೊಳ್ಳೆ ಇದೆ ಡಿಯರ್ಸ್ ಇಲ್ಲಿ. ನಾನು ಒಳ್ಳೆ ಒಳ್ಳೆ ಕೆಲಸ ಮಾಡಬೇಕು ಆ್ಯಂಡ್ ಒಬ್ರಿಗೊಬ್ರು ಹೆಲ್ಪ್ ಮಾಡಬೇಕು. ನಮ್ಮಲ್ಲಿ ಇರುವಂಥ ಪ್ರಾಫಿಟ್ ನಾವು ಎಷ್ಟು ದುಡಿತೀವಿ ನೋಡಿ, ಅದು ವರ್ಷದಲ್ಲಿ ಉಪವಾಸದ ಸಮಯದಲ್ಲಿ ಇಷ್ಟು ಪರ್ಸೆಂಟೇಜ್ ಅಂತ ನಾವು ದಾನ ಮಾಡಬೇಕು. ಏನು ಏನು ಸಮಾಜಕ್ಕೆ ಒಳ್ಳೆಯ ಕೆಲಸ ಆಗಬೇಕು, ಅದನ್ನೆಲ್ಲ ಮಾಡುವಂಥದ್ದು. ಒಂದು ಖುಷಿ ವಿಷಯ ಅಂದರೆ, ನನ್ನ ವೀಡಿಯೋಗಿನ್ನು ಒಂದು ತಿಂಗಳು ನೆಗೆಟಿವ್ ಕಾಮೆಂಟ್ಸೇ ಬರೋದಿಲ್ಲ. ಯಾಕೆಂದರೆ ಎಲ್ಲರೂ ಕೂಡ ಉಪವಾಸದಲ್ಲಿ ಇರ್ತಾರೆ. ಹಾಗಾಗಿ ಅದೊಂದು ತುಂಬ ಖುಷಿ ಆಗ್ತಾ ಇದೆ. ಆ್ಯಂಡ್ ಡಿಯರ್ಸ್, ನನಗೆ ಇನ್ನು ಜಾಸ್ತಿ ಮಾತಾಡೋಕ್ಕಾಗಲ್ಲ ಉಪವಾಸ ಹಿಡಿದು. ಹಾಗಾಗಿ ವೀಡಿಯೋಸ್ ಎಂಡ್ ಮಾಡ್ತಾ ಇದ್ದೀನಿ. ಏನೆಲ್ಲ ಫುಡ್ ಇರುತ್ತೆ ಅನ್ನೋದನ್ನು ನಾನು ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ಡೈಲಿ ವೀಡಿಯೋ ಮಾಡೋಕ್ಕಾಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಅಷ್ಟು ಉಪವಾಸ ಆಗಿರೋದ್ರಿಂದ ಫಸ್ಟ್ ವೀಡಿಯೋ, ಬೆಳಗ್ಗಿನ ವೀಡಿಯೋ ಅಷ್ಟು ಗೊತ್ತಾಗೋದಿಲ್ಲ. ಈವ್ನಿಂಗ್ ಸಮಯದಲ್ಲಿ ತುಂಬ ಟಯರ್ಡ್ ಆಗಿರ್ತೀನಿ. ಹಾಗಾಗಿ ಇವತ್ತು ಆದರೆ ನಾನು ವೀಡಿಯೋ ಅಪ್ಲೋಡ್ ಮಾಡ್ತೀನಿ, ಇಲ್ಲ ಅಂದರೆ ನಾಳೆಗೆ. ಎಲ್ಲರ ಸಪೋರ್ಟು ಕೂಡ ಇರುತ್ತೆ ಅಂತ ಭಾವಿಸ್ತೀನಿ.